ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಥಾಟ್ ಫಾರ್ the day: ಬದುಕಿನಲ್ಲಿ ಭರವಸೆ ಎಂಬುದು ನಮ್ಮ ಕೂದಲು ಮತ್ತು ಉಗುರುಗಳ ಹಾಗೆ. ನಾವು ಎಷ್ಟು ಬಾರಿ ಕಟ್ ಮಾಡಿದ್ರು, ಉಗುರನ್ನು ಕಟ್ ಮಾಡಿದ್ರು, ಕೂದಲ ಕಟ್ ಮಾಡಿದ್ರು ಅವು ಬೇಸರಿಸಿಕೊಳ್ಳದೆ ಬೆಳೀತಾನೆ ಇರ್ತವೆ. ಅದೇ ರೀತಿ ನಾವು ಪ್ರತಿ ಬಾರಿ ಜೀವನದಲ್ಲಿ ಸೋತಾಗಲೂ ಕೂಡ, ಅಪ್ಸೆಟ್ ಆದಾಗಲೂ ಕೂಡ ನಾವು ಈ ಕೂದಲು ಮತ್ತು ಉಗುರುಗಳ ಥರ ನಿರಂತರವಾಗಿ ಬೆಳೀತಾನೆ ಇರ್ಬೇಕಂದ್ರೆ ನಮ್ಮ ಭರವಸೆಯನ್ನು ಕಳ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಭರವಸೆ ಯಾವಾಗಲೂ ಶಾಶ್ವತವಾಗಿ ಪಾಸಿಟಿವ್ ಆಗಿದ್ದಾಗ ನಾವು ಖಂಡಿತವಾಗ್ಲೂ ಕೂಡ ಪ್ರತಿ ಕೆಲಸದಲ್ಲಿ ಸಕ್ಸಸ್ ಆಗ್ತೇವೆ. ಹಾಗೆಯೇ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ, ಔಟ್ ಆಫ್ ಔಟ್ ಅಂಕ ತಗೋಬೇಕಾದ್ರೆ ಆ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳು ಪ್ರಮುಖ ಪಾತ್ರ ವಹಿಸ್ತವೆ. ಈಗಾಗಲೇ ಒಂದು ಮತ್ತು ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆನ ಬಿಡಿಸಿದೆ ನಾವು. ನೀವು ಖುಷಿ ಪಡುವಂಥ ಸಂಗತಿ ಏನಂದ್ರೆ, ಹೊಸದಾಗಿ ಮೂರು ಮತ್ತು ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಾರೆ ನಿನ್ನೆ ಅಷ್ಟೇ. ಆ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಓದಿ ಚೆನ್ನಾಗಿ ವಿಶ್ಲೇಷಣೆ ಮಾಡಿ ಅರ್ಥೈಸ್ಕೋಬೇಕು. ಯಾಕಂದ್ರೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪಕ್ಕದಲ್ಲಿ ಇಟ್ಕೊಂಡು ಆ, ನೀವು ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಯಾವ ಪಾಠದ ಮೇಲೆ ಒಂದು ಅಂಕದ ಕೇಳಿದರೆ, ಯಾವ ಪಾಠದ ಮೇಲೆ ಎರಡು ಅಂಕದ ಕೇಳಿದರೆ, ವಿಶೇಷವಾಗಿ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು, ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು ಎಲ್ಲ ಪಾಠದ ಮ್ಯಾಗೂ ಕೇಳೋದಿಲ್ಲ. ಸೆಲೆಕ್ಟೆಡ್ ಚಾಪ್ಟರ್ಸ್ ಇದಾವೆ, ಅಪ್ಲೈಡ್ ಕ್ವಶನ್ಸ್ ಯಾವ ಪಾಠದ ಮೇಲೆ ಕೇಳ್ತಾರೆ. ಈ ಥರ ಹಲವಾರು ವಿಷಯಗಳು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸ್ಟಡಿ ಮಾಡೋದ್ರಿಂದ ಗೊತ್ತಾಗ್ತವೆ. ಅದಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ ಒಬ್ಬ ಒಳ್ಳೆ ಗುರು ಅಂತ ಹೇಳ್ತಾರೆ. ಹಾಗಾಗಿ ನಾವು ಫಸ್ಟ್ ಮೂರು ಮತ್ತು ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚೆನ್ನಾಗಿ ಬಿಡಿಸೋಣ, ಓದ್ ಚೆನ್ನಾಗಿ ಬಿಡಿಸೋಣ. ತದನಂತರವನ್ನು ವಿಶ್ಲೇಷಣೆ ಮಾಡಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ನ ಇಟ್ಕೊಂಡು ಆ, ಏನು ಕಂಪೇರ್ ಮಾಡ್ತಾ ವಿಶ್ಲೇಷಣೆ ಮಾಡೋಣ. ಮೊದಲಿಗೆ ನಾವು ಈ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಸುಲಭವಾಗಿ ಅರ್ಥವಾಗೋ ರೀತಿಯಲ್ಲಿ ಬಿಡಿಸ್ತಾ ಹೋಗೋಣ. ಆ, ಬಿಡಿಸೋದು ಮುಗಿದ ನಂತರ ಸೈಮಲ್ಟೇನಿಯಸ್ ಆಗಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕ್ವಶನ್ ಪೇಪರ್ನಲ್ಲಿ ಮೂರು ಅಂಕದ ಪ್ರಶ್ನೆ ಒಂಬತ್ತು ಪ್ರಶ್ನೆಗಳನ್ನ ವಿಶ್ಲೇಷಣೆ ಮಾಡೋಣ. ನಾಲ್ಕು ಅಂಕದ ಪ್ರಶ್ನೆ ನಾಲ್ಕು ಇರ್ತಾವನ್ನು ವಿಶ್ಲೇಷಣೆ ಮಾಡೋಣ. ವಿಶ್ಲೇಷಣೆ ಆಧಾರದ ಮೇಲೆ ಈ ಬಾರಿ ವಾರ್ಷಿಕ ಪರೀಕ್ಷೆಗೆ ಯಾವ ಪಾಠದ ಮೇಲೆ ಗ್ಯಾರಂಟಿ ಪ್ರಶ್ನೆಗಳು ಬರ್ತಾವ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಅಷ್ಟು ಪ್ರಾಕ್ಟಿಕಲ್ ನಾಲೆಜ್ ಇದ್ಬಿಟ್ರೆ ನೀವು ಗ್ಯಾರಂಟಿ ನೀವು ಔಟ್ ಆಫ್ ಔಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಆ, ತೊಂಬತ್ತರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವು. ಬಹಳ ಸಿಂಪಲ್ ಪ್ರಶ್ನೆ. Nine into ten, six into fifteen, two into three into three into five, one into two into three into fifteen. ಭಾಳ ಸುಲಭ ಇದು ಉತ್ತರ. ಆ, ಇದು ಇದು ಆಪ್ಷನ್ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಒಂಬತ್ತು ಮತ್ತು ಹತ್ತು ಅವಿಭಾಜ್ಯ ಸಂಖ್ಯೆಗಳಲ್ಲ. ಅಂದ್ರೆ ತೊಂಬತ್ತನ್ನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೀಬೇಕಂತ ಹೇಳಿದ್ದಾರೆ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು? ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂತ ಸಂಖ್ಯೆ. ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುವಂತ ಸಂಖ್ಯೆಗೆ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೇವೆ. ಪ್ರೈಮ್ ನಂಬರ್ಸ್ ಅಂದ್ರೆ ಹ್ಯಾಸ್ ಟೂ ಫ್ಯಾಕ್ಟರ್ಸ್ ಓನ್ಲಿ. ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆ ಅಲ್ಲ, ಸೊ ಇದು ತಪ್ಪು. ಆರು ಮತ್ತು ಹದಿನೈದು ಇವು ಕೂಡ ಅವಿಭಾಜ್ಯ ಸಂಖ್ಯೆ ಅಲ್ಲ, ಇದು ಕೂಡ ತಪ್ಪು. ಆ, ಇಲ್ಲಿ ಲಾಸ್ಟ್ ಆಪ್ಷನ್ ನೋಡ್ರಿ, ಹದಿನೈದು ಕೂಡ ಅವಿಭಾಜ್ಯ ಸಂಖ್ಯೆ ಅಲ್ಲ, ಸೊ ಇದು ಕೂಡ ತಪ್ಪು. ಉಳಿದಿರೋದು ಒಂದೇ ಒಂದು ಆಯ್ಕೆ, two into three into three into five. ಇವು ಅಷ್ಟು ಅವಿಭಾಜ್ಯ ಸಂಖ್ಯೆಗಳು. ಇವನ್ನೆಲ್ಲ ಗುಣಿಸಿದಾಗ ತೊಂಬತ್ತು ಬರ್ತೈತೆ. ಎರಡು ಮೂರ್ಲೆ ಆರು, ಆರು ಮೂರ್ಲೆ ಹದಿನೆಂಟು, ಹದಿನೆಂಟು ಐದು ತೊಂಬತ್ತು. ಅಂದ್ರೆ ತೊಂಬತ್ತನ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆದ್ರೆ ನಮಗೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಅಥವಾ ನೀವು ಈ ಥರ ಬಿಡಿಸ್ತಾನು ಹೋಗ್ಬೋದು ಈಗ.
ಎರಡ ನಲವತ್ತೈದು ತೊಂಬತ್ತು, ಮೂರ ಹದಿನೈದು ನಲವತ್ತೈದು, ಐದು ಮೂರಲೇ ಮೂರೊಂದೇ. ನೋಡಿ, two into three into three into five. ಹಾಗಾಗಿ option C is the right answer. ಎರಡನೇ ಪ್ರಶ್ನೆ, A one X plus B one Y plus C one is equal to zero ಮತ್ತು A two X plus B two Y plus C two is equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾದಾಗ ಆಗ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿ? ಮೂರೇ ಮೂರು ರೀತಿಯ ಆ, ನಕ್ಷೆಗಳು ಬರ್ತವು. ಎರಡು ರೇಖಾತ್ಮಕ ಸಮೀಕರಣಗಳನ್ನು ನಾವು ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಒಂದು ಸಾಧ್ಯತೆ ಎರಡು ನಕ್ಷೆಗಳು ಛೇದಿಸ್ತವು. ಎರಡನೇ ಸಾಧ್ಯತೆ ಒಂದರೊಂದೊಂದು ಒಂದರಲ್ಲೊಂದು ಪರಸ್ಪರ ಐಕ್ಯ ಆಗ್ತವು. ಆಮೇಲೆ ಪರಸ್ಪರ ಸಮಾಂತರ ಆಗ್ತವು. ಇಲ್ಲಿ ಕೇಳಿರೋದೇನವರು ಸಮಾಂತರ ರೇಖೆ ಆದಾಗ ಯಾವ ಕಂಡೀಷನ್ ಸರಿ ಅಂತ ಹೇಳ್ತಾರೆ ಅವ್ರು. ಇದು ನಕ್ಷೆಗಳು ಛೇದಿಸ್ತವೆ. ಇಲ್ಲಿ ಈ ಸಂದರ್ಭದಲ್ಲಿ ಮೂರು ಸಮ ಇದ್ದಾಗ A one upon A two, B one upon B two, C one upon C two ಮೂರು ಸಮ ಇದ್ದಾಗ ಪರಸ್ಪರ ಐಕ್ಯ ಆಗ್ತವು ನಕ್ಷೆಗಳು. ಸಮಾಂತರ ಯಾವಾಗ ಆಗ್ತಾವಂದ್ರ A one upon A two equal to B one upon B two not equal to C one upon C two ಆಗಿದ್ರ ಏನಾಗ್ತಾವ? ನಕ್ಷೆಗಳು ಪರಸ್ಪರ ಸಮಾಂತರ ಆಗ್ತಾವ ಈ ಥರ. ಇದು ಇದು ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ಸರಿ ಉತ್ತರ ಯಾವ್ದಂದ್ರ ಎರಡು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನ ನಾವು ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಈ ಥರ ಸಮಾಂತರ ರೇಖೆಗಳ ನಕ್ಷೆ ಬರ್ಬೇಕಾದ್ರ ಸಹಗುಣಕಗಳ ಸಂಬಂಧ ಏನಾಗಿರ್ಬೇಕು? A one upon A two equal to B one upon B two not equal to C one upon C two ಆಗಿತ್ತು. ಹಾಗಾಗಿ option two, option B is the right answer. Yes, ಮೂರನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು ಮೈನಸ್ ತ್ರೀ ಜೀರೋ ನಿರ್ದೇಶಾಂಕ ಹೊಂದಿರೋ ಬಿಂದು, ಮೈನಸ್ ಒಂದು ಮೈನಸ್ ಐದು ನಿರ್ದೇಶಾಂಕ ಹೊಂದಿರೋ ಬಿಂದು, ಸೊನ್ನೆ ಮತ್ತು ಮೈನಸ್ ಆರು ಹಾಗೂ ಎರಡು ಮತ್ತು ಸೊನ್ನೆ ಈ ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಯಾವ್ಯಾವ ಅಂತ ಕೇಳಿದಾರ. ಆ, ನಿಮಗೆ ಒಂದು ವಿಷಯ ಗೊತ್ತಿದೆ, ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಯಾವ ಥರ ಕಂಡುಹಿಡಿತೀವಿ ನಾವು? ಆ ವರ್ಗ ಬಹುಪದೋಕ್ತಿಯ ನಕ್ಷೆ ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಛೇದಿಸೈತಿ, ಎಷ್ಟು ಕಡೆ ಛೇದಿಸೈತಿ, ಆ, ಅಷ್ಟು ಆ, ಆ ಬಹುಪದೋಕ್ತಿಯ ಶೂನ್ಯತೆಗಳು ಇರ್ತಾವೆ. ಆ, ಇಲ್ಲಿ ನಾವು ಫಸ್ಟ್ ಈ ಬಿಂದುಗಳನ್ನ ಗ್ರಾಫ್ ಗುರುತಿಸೋಣ. First minus three zero, minus three zero ಅಂದ್ರೆ ಇಲ್ಲಿ ಬರ್ತದೆ ಬಿಂದು, ಅದು ಇಲ್ಲೊಂದು ಬಿಂದು ಐತಿ. Next minus one minus five, minus one five ಇಲ್ಲಿ ಬರ್ತೈತಿ, minus one minus five. Next zero minus six, zero minus six ಅಂದ್ರೆ ಇಲ್ಲಿ ಬರ್ತೈತಿ. ಎಸ್, ನೆಕ್ಸ್ಟ್ ಎರಡು ಸೊನ್ನೆ, ಎರಡು ಸೊನ್ನೆ ಅಂದ್ರೆ ಇಲ್ಲೇ ಬರುತ್ತೆ. ಅದು ಈ ಥರ ವರ್ಗ ಬಹುಪದೋಕ್ತಿಯ ನಕ್ಷೆ ಹಿಂಗೆ ಬರ್ತೈತೆ ಅದ. ಇಲ್ಲಿ ನಮಗೆ ಶೂನ್ಯತೆಗಳ ಸಂಖ್ಯೆ ಈ ವರ್ಗ ಬಹುಪದೋಕ್ತಿ ಎರಡು ಕಡೆ ಛೇದಿಸೈತಿ ಅಂದ್ರೆ ಇಲ್ಲೇ ಇದು ಎಲ್ಲಿ ಛೇದಿಸೈತಲ್ಲ ಅಲ್ಲಿ ಬೆಲೆ ಎಷ್ಟು ಇರ್ತೈತಿ, ಅದರ ಶೂನ್ಯತೆಗಳಾಗಿರ್ತಾವೆ. ಇಲ್ಲಿ ಮೈನಸ್ ತ್ರೀ ಐತಿ, ಇಲ್ಲಿ ಪ್ಲಸ್ ಟೂ ಐತಿ. ಹಾಗಾಗಿ ಮೈನಸ್ ತ್ರೀ ಮತ್ತು ಟೂ ಆಗ್ತೈತಿ.
ಅಥವಾ ವಾಯ್ ನಿರ್ದೇಶಾಂಕ ಸೊನ್ನೆ ಯಾವ ಇರ್ತಾವು ಅದನ್ನು ನಾವು ನೇರ ಈ ಥರ ಗ್ರಾಫ್ ಹಾಕ್ಲಿಲ್ಲ ಅಂದ್ರೂ ಕೂಡ ವಾಯ್ ನಿರ್ದೇಶಾಂಕ ಸೊನ್ನೆ ಇರುವಂಥವು ವಾಯ್ ನಿರ್ದೇಶಾಂಕ ಸೊನ್ನೆ minus three zero two zero ನೇರವಾಗಿ ಅವು ಎರಡು ಬಹು ಬಹುಪದೋಕ್ತಿ ಶೂನ್ಯತೆ ಆಗಿರ್ತಾವೆ. ಆ, ಹಾಗಾಗಿ ಯಾವುದು ಸರಿ ಉತ್ತರ? ಮೈನಸ್ ತ್ರೀ ಮತ್ತು ಎರಡು ಇವು ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳಾಗಿವೆ. ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ n is equal to two n minus one ಆದಾಗ ಸಾಮಾನ್ಯ ವ್ಯತ್ಯಾಸ ಎಷ್ಟು ಅಂತ ಕೇಳಿದಾರೆ. ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೈನಸ್ ಎರಡು, ಸಿ ಮೂರು, ಡಿ ಮೈನಸ್ ಒಂದು. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕಾದ್ರೆ ನಾವು ಫಸ್ಟ್ ಮೊದಲೆರಡು ಪದ ಕಂಡುಹಿಡ್ಕೊಳ್ಳೋಣ. ಸಮಾಂತರ ಶ್ರೇಣಿ ಎರಡು ಪದ ಸಿಕ್ಕ ಮೇಲೆ ಎರಡನೇ ಪದ ಮೊದಲನೇ ಪದ ಕಳೆದ್ಬಿಟ್ರೆ ಸಾಮಾನ್ಯ ವ್ಯತ್ಯಾಸ ಸಿಗ್ತೈತೆ ನಮಗೆ. ಇಲ್ಲಿ ಎನ್ ಇದ್ದಲ್ಲಿ ಒಂದು ಇಟ್ಟರೆ ಏನಾಗ್ತೈತಿ? Two into one minus one, ಎರಡೊಂದೇ ಎರಡು, ಒಂದು ಬಂತು. ಮೊದಲನೇ ಪದ ಒಂದು. ಎರಡನೇ ಪದ ಎನ್ ಇದ್ದಲ್ಲಿ ಎರಡು ಇಡೋಣ. ಟೂ ಇಂಟು ಎನ್ ಇದ್ದಲ್ಲಿ ಎರಡು, ಎರಡೇ ನಾಲ್ಕು ಮೈನಸ್ ಒಂದು, ನಾಲ್ಕರ ಒಂದು ಕಳೆದು ಮೂರು. A two is equal to three. D ಹೆಂಗೆ ಕಂಡುಹಿಡಿತೇವೆ ನಾವು? A two minus A one. This implies A two ಅಂದ್ರೆ ಮೂರು, ಎ ಒನ್ ಅಂದ್ರೆ ಒಂದು, ಮೂರ ಒಂದು ಕಳೆದ್ರೆ ಎರಡು, ಸಾಮಾನ್ಯ ವ್ಯತ್ಯಾಸ ಎರಡು. Option A two is the right answer. ಐದನೇ ಪ್ರಶ್ನೆ, ಮೈನಸ್ ನಾಲ್ಕು ಎರಡು ನಿರ್ದೇಶಾಂಕ ಹೊಂದಿರೋ ಒಂದು ಬಿಂದು ಮತ್ತು ಮೈನಸ್ ಎರಡು ಆರು ನಿರ್ದೇಶಾಂಕ ಹೊಂದಿರೋ ಬಿಂದು, ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಯಾವಂತ ಕೇಳಿದ್ದಾರೆ. ಆ, ಈ ಎರಡು ಕೊಟ್ಟಿರೋ ಬಿಂದುಗಳನ್ನ ನಾವು ಇದನ್ನ X one Y one X two Y two ಅಂತ ತಗೊಳ್ಳೋಣ. ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಇದರ ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯುವ ಸೂತ್ರ ಏನೈತಂದ್ರೆ X two plus X one upon two, ಇದು ಎಕ್ಸ್ ನಿರ್ದೇಶಾಂಕ, Y two plus Y one upon two, ಇದು ವೈ ನಿರ್ದೇಶಾಂಕ. ಇಲ್ಲಿ ಸೂತ್ರದ ಬೆಲೆ ತುಂಬ್ತಾ ಹೋಗೋಣ. ಎಕ್ಸ್ ಟು ಅಂದ್ರೆ ಮೈನಸ್ ಎರಡು plus X one minus four ಐತಿ, ಬ್ರಾಕೆಟ್ ಒಳಗೆ ಬರ್ಕೊಳ್ಳೋಣ, ಅಪಾನ್ ಟು. ವೈ ಟು ಆರು plus Y one two upon two. ಸುಲಭೀಕರಿಸೋಣ. ಇದು ಏನಾಯಿತು? Minus two plus into minus minus ನಾಲ್ಕು ಅಪಾನ್ ಎರಡು, ಆರು ಎರಡು ಎಂಟು ಅಪಾನ್ ಎರಡು, ಎರಡೊಂದೇ ಎರಡು ನಾಲ್ಕಲೆ. ಇದು ಮೈನಸ್ ಎರಡು ಮೈನಸ್ ನಾಲ್ಕು ಏನಾಗ್ತೈತಿ? ಮೈನಸ್ ಆರು ಆಗ್ತೈತಿ. ಇದು ನಾಲ್ಕು ಬಂದೈತಿ. ಆರಕ್ಕೆ ಎರಡರಿಂದ ಭಾಗಿಸಿ ಎರಡು ಅಂದ್ರೆ ಎರಡು ಮೂರಲೆ, ಅಂದ್ರೆ minus three four, minus three four ಇದೆ ಆಪ್ಷನ್ ಬಿ ಇದೆ. ಹಾಗಾಗಿ ಈ ನಿರ್ದೇಶಾಂಕ ಹೊಂದಿರೋ ಎರಡು ಬಿಂದುಗಳನ್ನ ಸೇರಿಸುವ ರೇಖಾಖಂಡದ ಮಧ್ಯಬಿಂದು ನಿರ್ದೇಶಾಂಕ ಏನಾಗ್ತಂದ್ರೆ ಮೈನಸ್ ತ್ರೀ ಫೋರ್ ಆಗ್ತದೆ. Option B is the right answer. Yes, ಆರನೇ ಪ್ರಶ್ನೆ, tan theta is equal to one ಆದರೆ ಸೆಕ್ ಟೀಟಾದ ಬೆಲೆ ಎಷ್ಟು? ಇಲ್ಲಿ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಈ ಟ್ಯಾನ್ ಟೀಟಾ ಮತ್ತು ಸೆಕ್ ಟೀಟಾಗೆ ಸಂಬಂಧಪಟ್ಟಂತ ಒಂದು ರಿಲೇಷನ್ ಐತಿ. ಯಾವ ರಿಲೇಷನ್ ಅಂದ್ರೆ sec square theta is one plus tan square theta.
Yes, sec square theta is equal to one plus tan square theta. ಇಲ್ಲಿ ನಾವು ಟ್ಯಾನ್ ಟೀಟಾ ಬೆಲೆ ತುಂಬೋಣ. ಟ್ಯಾನ್ ಟೀಟಾ ಬೆಲೆ ಅಂದ್ರೆ ಒಂದು, ಟ್ಯಾನ್ ಸ್ಕ್ವೇರ್ ಅಂದ್ರೆ ಒಂದು ಸ್ಕ್ವೇರ್ ಆಗ್ತೈತಿ. ಒನ್ ಪ್ಲಸ್ ಒಂದು ಸ್ಕ್ವೇರ್ ಅಂದ್ರೆ ಒಂದು. ಈ ಕಡೆ as it is sec square theta. ಒಂದು ಪ್ಲಸ್ ಒಂದು ಎರಡು. ಈ ಸ್ಕ್ವೇರ್ ತೆಗೆಯನ್ನು ಬಲಭಾಗ ಸ್ಕ್ವೇರ್ ರೂಟ್ ಬರ್ತೈತಿ. ಅಂದರೆ ಸೆಕ್ ಟೀಟಾ ಬೆಲೆ ಎಷ್ಟಾಗೈತಿ? ರೂಟ್ ಟು ಆಗ್ತೈತಿ. ಎಸ್, ಹಾಗಾಗಿ option C root two is the right answer. ಏಳನೇ ಪ್ರಶ್ನೆ, ಒಂದು ಆಟಿಕೆಯನ್ನು ಅರ್ಧಗೋಳದ ಮೇಲೆ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ತಯಾರಿಸಲಾಗಿದೆ. ಆಟಿಕೆಯ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಯಾವುದು? ಇಲ್ಲಿ ಅರ್ಧಗೋಳ ಐತಿ, ಶಂಕು ಐತಿ. ಅಂದ್ರೆ ಅರ್ಧಗೋಳ ಮತ್ತು ಶಂಕುನ ಎರಡು ಘನಫಲ ಕೂಡಿಸ್ಬಿಟ್ರೆ ಈ ಆಟಿಕೆ ಘನಫಲ ಸಿಗ್ತೈತಿ. ಇಲ್ಲಿ ಕೊಟ್ಟಿರೋ ಆಯ್ಕೆಗಳಲ್ಲಿ ಇವು ಎರಡು ಆಗೋದಿಲ್ಲ, ಯಾಕಂದ್ರೆ ಇವು ಶಂಕು ನೌಕರ ಮೇಲ್ಮೈ ವಿಸ್ತೀರ್ಣ ಐತಿ, ಮೇಲ್ಮೈ ವಿಸ್ತೀರ್ಣ ಕೇಳಿಲ್ಲ ಅವ್ರು ಘನಫಲ. ಹಾಗಾಗಿ ಈ ಆಯ್ಕೆ ತಪ್ಪು. ಇದು ಕೂಡ ತಪ್ಪಾಗುತ್ತೆ, ಯಾಕಂದ್ರೆ ಇಲ್ಲಿ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೊಟ್ಟಿದ್ದಾರೆ, ಘನಫಲ ಕೇಳಿದ್ದಾರೆ ಅವ್ರು, ಹಾಗಾಗಿ ಇದು ತಪ್ಪು. ನೆಕ್ಸ್ಟ್ ಇಲ್ಲಿ ಈ ಎರಡು ಆಯ್ಕೆಯೊಳಗೆ ಇದು ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಪೈ ಆರ್ ಸ್ಕ್ವೇರ್ ಎಚ್ ಅಂದ್ರೆ ಸಿಲಿಂಡರ್ನ ಘನಫಲ, ಇಲ್ಲಿ ಸಿಲಿಂಡರ್ ಕೊಟ್ಟೇ ಇಲ್ಲ ಅವರು, ಹಾಗಾಗಿ ಇದು ತಪ್ಪು. ಇಲ್ಲಿ ನೋಡಿ, one upon three pi r square h ಅಂದ್ರೆ ಶಂಕುವಿನ ಘನಫಲ, two by three pi r cube ಅಂದ್ರೆ ಅರ್ಧಗೋಳದ ಘನಫಲ. ಹಾಗಾಗಿ ಎರಡು ಕೂಡಿಸ್ಬಿಟ್ರೆ ನಮಗೆ ಈ ಆಟಿಕೆ ಘನಫಲ ಸಿಗ್ತೈತಿ. ಯಾವುದು? Option C is the right answer. ಆಯ್ಕೆ ಪ್ರಶ್ನೆಯ ಕೊನೆಯ ಪ್ರಶ್ನೆ, ಎಂಟನೇ ಪ್ರಶ್ನೆ, ಕಬಡ್ಡಿ ತಂಡ ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ ಜೀರೋ ಪಾಯಿಂಟ್ ಟೂ ಫೈವ್ ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಎಷ್ಟು? ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಒಂದು ಸೂತ್ರ ಇದೆ, P of E plus P of E bar is equal to one. ಸೋಲುವ ಸಂಭವನೀಯತೆ ಕೊಟ್ಟಿದ್ದಾರೆ, ಅದನ್ನು ನೀವು ಪಿ ಆಫ್ ಇ ಅಂತರ ತಗೋಬೋದು, ಪಿ ಆಫ್ ಇ ಬಾರ್ ಅಂತರ ತಗೋಬೋದು. ನಾವು ಇದನ್ನ ಪಿ ಆಫ್ ಇ ಅಂತ ತಗೊಳ್ಳೋಣ. ಜೀರೋ ಪಾಯಿಂಟ್ ಟೂ ಫೈವ್ ಕೊಟ್ಟಿದ್ದಾರೆ, ಇದು P of E bar as it is. ಇದು ಜೀರೋ ಪಾಯಿಂಟ್ ಟೂ ಫೈವ್ ಆ ಕಡೆ ಕಳಿಸ್ಬಿಡೋಣ. One minus zero point two five ಅಂದ್ರೆ ಒನ್ ಒಳಗೆ ಅಂದ್ರೆ ಒನ್ ಪಾಯಿಂಟ್ ಜೀರೋ ಜೀರೋ ಒಳಗೆ ಜೀರೋ ಪಾಯಿಂಟ್ ಟೂ ಫೈವ್ ಅನ್ನು ಮೈನಸ್ ಮಾಡ್ಬೇಕು. ಅವಾಗ ನಿಮಗೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಬರ್ತದೆ. ಅಥವಾ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಇದನ್ನು ಒಂದರೊಳಗೆ ಡೈರೆಕ್ಟ್ ಮೈನಸ್ ಮಾಡಿದ್ರೆ ಗೊತ್ತಾಗ್ತದೆ. ಜೀರೋ ಪಾಯಿಂಟ್ ಸೆವೆನ್ ಫೈವ್ ಅಂದರೆ option B is the right answer. ಒಂಬತ್ತನೇ ಪ್ರಶ್ನೆ, ಏಳು ಮತ್ತು ಹನ್ನೆರಡರ ಮಸ ಬರೆಯಿರಿ. ಏಳು ಮತ್ತು ಹನ್ನೆರಡರ ಮಸ ಎಷ್ಟಂದ್ರೆ ಇಲ್ಲಿ ಏಳು ಮತ್ತು ಹನ್ನೆರಡು ಏನು ಕಾಮನ್ ಇಲ್ಲ, ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯೋಕ್ಕೆ ಸಾಧ್ಯ ಇಲ್ಲ, ಇದನ್ನು ಇದನ್ನು ಸಾಧ್ಯ ಇಲ್ಲ. ಇವು ಎರಡು ಒಂದರಿಂದ ಒಂದೇ ಮಗ್ಗಿಂದ ಭಾಗ ಹೋಗೋದಿಲ್ಲ ಅಂದ್ರೆ ಏನರ್ಥ? ಇವುಗಳ ಮಸ ಒಂದಾಗಿರ್ತೈತಿ. ಮಸ ಒಂದು, ಏಳು ಮತ್ತು ಹನ್ನೆರಡರ ಮಸ ಒಂದು.
ಎಸ್, ಹತ್ತನೇ ಪ್ರಶ್ನೆ, ಎ, ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರವಿರುವ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ. ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಅಂದ್ರೆ ಎಕ್ಸ್ ಚರಾಕ್ಷರ ಅಂತ ಹೇಳಿದ್ರೆ a x square plus b x plus c is equal to zero ಅಂತ ಬರೆಯಂಗಿಲ್ಲ. Is equal to zero ಅಂತ ಬರೆದ್ರೆ ವರ್ಗ ಸಮೀಕರಣ ಆದರ್ಶ ರೂಪ ಆಕತಿ. Just a x square plus b x plus c ಇದು ಏನಿದೆ, ಎ ಬಿ ಸಿ ವಾಸ್ತವ ಸಂಖ್ಯೆ ಇರುವ ಎಕ್ಸ್ ಚರಾಕ್ಷರ ಇರುವ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಆ, ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ವೃತ್ತ ಚತುರ್ಥಕ ಅಂದ್ರೆ ಒಂದು ವೃತ್ತವನ್ನು ಸಮನಾದ ನಾಲ್ಕು ಭಾಗ ಮಾಡೋದಂತ ಅರ್ಥ. ಈ ಥರ ಇಲ್ಲಿ ವೃತ್ತ ಚತುರ್ಥಕದ ವಿಸ್ತೀರ್ಣ ಅಂತಂದ್ರೆ ವೃತ್ತವನ್ನು ಸಮನಾದ ನಾಲ್ಕು ಭಾಗ ಮಾಡಿ ಒಂದು ಭಾಗದ ವಿಸ್ತೀರ್ಣ ಅಂತ ಕೇಳಿದ್ರೆ ನೇರವಾಗಿ ನೀವು, ಆ, ವೃತ್ತ ಚತುರ್ಥಕದ ವಿಸ್ತೀರ್ಣ is equal to four pi r square ಅಂತ ಬರಿಬೋದು. ಅಥವಾ ನೀವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಇದು ಒಂದು ತ್ರಿಜ್ಯಾಂತರ ಖಂಡ, ಇಲ್ಲಿ ಕೋನ ಎಷ್ಟಾಗಿರ್ತೈತಿ? ನೈಂಟಿ ಡಿಗ್ರಿ ಆಕೈತಿ. ಯಾಕಂದ್ರೆ ಸಮನಾದ ನಾಲ್ಕು ಭಾಗ ಮಾಡಿದ್ರೆ ತೊಂಬ ತೊಂಬತ್ತೊಂಬತ್ತು ಡಿಗ್ರಿ ಆಕೈತಿ, ಮುನ್ನೂರ ಅರವತ್ತತ್ತು ತೊಂಬತ್ತು ಅಪಾನ್ ಮುನ್ನೂರ ಅರವತ್ತು ಇಂಟು ಪೈ ಆರ್ ಸ್ಕ್ವೇರ್, ತೊಂಬತ್ತೊಂದಲೇ ತೊಂಬತ್ನಾಲ್ಕಲೆ ಹಿಂಗೂ ಮಾಡ್ಬೋದು. ನೇರವಾಗಿ ವೃತ್ತವನ್ನು ಸಮನಾದ ನಾಲ್ಕು ಭಾಗ ಮಾಡಿರೋದ್ರಿಂದ ಟೋಟಲ್ ಪೈ ಆರ್ ಸ್ಕ್ವೇರ್ ಅದರ ವೃತ್ತದ ವಿಸ್ತೀರ್ಣ, ಅದರ ನಾಲ್ಕನೇ ಒಂದು ಭಾಗ ವೃತ್ತ ಚತುರ್ಥಕದ ವಿಸ್ತೀರ್ಣ ಆಗಿರ್ತದೆ. ಎರಡನೇ ಪ್ರಶ್ನೆ, ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರೋ ಸಿಲಿಂಡರ್ನ ಘನಫಲ. ಸಿಲಿಂಡರ್ನ ಘನಫಲ ಕಂಡುಹಿಡಿಯೋ ಸೂತ್ರ V is equal to pi r square h. ಘನಫಲ ಕಂಡುಹಿಡಿಯೋ ಸೂತ್ರ V is equal to pi r square h. ಇಲ್ಲಿ ಎಚ್ ಅಂದ್ರೆ ಎತ್ತರ, ಆರ್ ಅಂದ್ರೆ ತ್ರಿಜ್ಯ. ಎಸ್, ಹದಿಮೂರನೇ ಪ್ರಶ್ನೆ, ಮಧ್ಯಾಂಕ is equal to L plus bracket of n upon two minus C F whole divide by F bracket complete into H. ಈ ಸೂತ್ರದಲ್ಲಿ ಎಲ್ ಏನನ್ನ ಸೂಚಿಸುತ್ತದೆ? ಎಲ್ ಏನನ್ನ ಸೂಚಿಸ್ತದೆ ಅಂದ್ರೆ ಮಧ್ಯಾಂಕ ಇರುವ ವರ್ಗಾಂತರದ ಕೆಳಮಿತಿ. ಎಲ್ ಅಂದ್ರೆ ಮಧ್ಯಾಂಕ ಇರುವ ವರ್ಗಾಂತರದ ಕೆಳಮಿತಿ. ಹಾಗಾಗಿ ಒಂದು ಸೂತ್ರ ಕೊಟ್ಟು ಎಲ್ ಅಂದ್ರೆ ಏನಂತ ಕೇಳ್ಬೋದು, ಸಿ ಎಫ್ ಅಂದ್ರೆ ಏನು, ಎಫ್ ಅಂದ್ರೆ ಏನು, ಎಚ್ ಅಂದ್ರೆ ಏನಂತ ಕೇಳೋ ಸಾಧ್ಯತೆ ಐತಿ. ಅದಕ್ಕೆ ಈ ಸೂತ್ರದಲ್ಲಿರುವ ಎಲ್ಲ ಸಂಕೇತಗಳ ಅರ್ಥ ಗೊತ್ತಿರಬೇಕು. ಎಲ್ ಅಂದ್ರೆ ಮಧ್ಯಾಂಕ ಇರುವ ವರ್ಗಾಂತರದ ಕೆಳಮಿತಿ. ಹದಿನಾಲ್ಕನೇ ಪ್ರಶ್ನೆ, ಎ ಬಿ ಸಿ ತ್ರಿಭುಜದಲ್ಲಿ ಡಿ ಇ ಸಮಾಂತರ ಬಿ ಸಿ, ಎ ಡಿ ಅಳತಿ one point five, B D three centimetre, A E ಒಂದು, ಆದರೆ ಇ ಸಿ ಅಳತಿ ಕಂಡುಹಿಡಿಯಿರಿ. ಇದು ಥೇಲ್ಸ್ ಪ್ರಮೇಯದ ಪ್ರಕಾರ ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಮೂರನೇ ಬಾಹುವಿಗೆ ಸಮಾಂತರಗಳಾದ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತೈತೆ. ಅಂದರೆ A D upon D B is equal to A E upon E C. Thales ಪ್ರಮೇಯದ ಪ್ರಕಾರ A D upon D B is equal to A E upon E C. ಇದು ಥೇಲ್ಸ್ ಪ್ರಮೇಯದ ಪ್ರಕಾರ ರೇಷಿಯೋ. ಈಗ ಎ ಡಿ ಅಂದ್ರೆ one point five, D B ಅಂದ್ರೆ ಅಥವಾ ಬಿ ಡಿ ಅಂದ್ರೆ ಮೂರು, ಎ ಇ ಅಂದ್ರೆ ಒಂದು, ಇ ಸಿ ಅಳತಿ ಕಂಡುಹಿಡಿಬೇಕು. ಇದು ಆ್ಯಸ್ it is ಬರೆಯೋಣ ನಾವು. ಈಗ ಓರೆ ಗುಣಾಕಾರ ಮಾಡೋಣ ಇದನ್ನು. One point five into E C is equal to three. One point five ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. E C is equal to three upon one point five. ಒಂದೂವರೆ ಒಂದಲೇ ಒಂದೂವರೆ ಎರಡಲೇ ಮೂರು. ಇ ಸಿ ಅಳತೆ ಎಷ್ಟಂದ್ರೆ ಎರಡು.
ಎಸ್, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿಯು ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ B P Q is equal to fifty degree ಆದರೆ ಪಿ ಒ ಕ್ಯೂದ ಬೆಲೆ. ಭಾಳ ಸಿಂಪಲ್ ಐತಿ. ಇಲ್ಲಿ ನಾವೊಂದು ಎರಡು ಮೂರು ಕಾನ್ಸೆಪ್ಟನ್ನು ನೆನಪು ಮಾಡಿಕೊಂಡು ಈಸಿಯಾಗಿ ಉತ್ತರ ಬರೀಬೋದು. ಹೆಂಗಂದ್ರೆ, ಒಂದು ಸ್ಪರ್ಶ ಬಿಂದುವಿನಿಂದ ಎಳೆದಂಥ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬಾಗಿರ್ತೈತಿ. ಅಂದ್ರೆ ಏನರ್ಥ? ಕಂಪ್ಲೀಟ್ ಈ ಕೋನ ಎಷ್ಟು ಇರ್ತೈತಿ? ನೈಂಟಿ ಡಿಗ್ರಿ ಇರ್ತೈತಿ. ಇದು ಐವತ್ತಾದ್ರೆ ಎಷ್ಟು ಆಕೈತಿ? ನಲ್ವತ್ತು ಡಿಗ್ರಿ ಆಕೈತಿ ಇದು. ಹಾಂ, ಇದು ಒಂದು ಪ್ರಮೇಯವನ್ನು ಬಳಸ್ಕೊಂಡು ಇದು ಕಂಪ್ಲೀಟ್ ನೈಂಟಿ ಡಿಗ್ರಿ. ಯಾಕೆ ನೈಂಟಿ ಡಿಗ್ರಿ? ಸ್ಪರ್ಶ ಬಿಂದುವಿನಿಂದ ಎಳೆದಂಥ ತ್ರಿಜ್ಯ ಸ್ಪರ್ಶಕ್ಕೆ ಲಂಬ ಇರ್ತೈತಿ. ನೆಕ್ಸ್ಟ್ ಇದು ನಲ್ವತ್ತು ಡಿಗ್ರಿ ಆದರೆ ಇದು ನಲ್ವತ್ತಾಗುತ್ತೆ. ಯಾಕೆ ನಲ್ವತ್ತು ಡಿಗ್ರಿ ಆಗುತ್ತಂದ್ರೆ, ಒ ಪಿ ಕ್ಯೂ ಒಂದು ಸಮದ್ವಿಬಾಹು ತ್ರಿಭುಜ. ಯಾಕೆ ಸಮದ್ವಿಬಾಹು ಆಕತಿ? ಒ ಪಿ ಮತ್ತು ಒ ಕ್ಯೂ ಒಂದೇ ವೃತ್ತದ ತ್ರಿಜ್ಯಗಳು ಸಮ ಇರ್ತಾವೆ. ಹಾಗಾಗಿ ಯಾವುದೇ ಒಂದು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಎದುರು ಬದರಿರೋ ಕೋನನ್ನು ಸಮ ಇರ್ತಾವೆ. ಇವು ಎರಡು ಬಾಹು ಸಮ ಅದ ಅಂದ್ರೆ ಇದಕ್ಕೆ ಎದುರು ಬದರಿರೋ ಕೋನನ್ನು ಕೂಡ ಸಮ ಇರ್ತಾವೆ. ಇದು ನಲವತ್ತು ಡಿಗ್ರಿ ಆದರೆ ಇದು ನಲವತ್ತು ಡಿಗ್ರಿ ಆಕತಿ. ಮತ್ತೊಂದು ಕಾನ್ಸೆಪ್ಟ್ ಬಳಸ್ಕೋಬೇಕಿಲ್ಲಿ. ಒ ಪಿ ಕ್ಯೂ ತ್ರಿಭುಜದೊಳಗೆ ಯಾವುದೇ ತ್ರಿಭುಜದ ಮೂರು ಒಳಕೋನ ಸೇರಿಸಿದ್ರೆ ನೂರ ಎಂಬತ್ತಾಗತ್ತೆ. ಇವು ಎರಡು ಸೇರಿ ನಲ್ವತ್ತು ನಲ್ವತ್ತಾದ್ರೆ ಇದು ಎಷ್ಟಾಕತಿ? ಮೂರು ಸೇರಿ ನೂರ ಎಂಬತ್ತಾಗತ್ತೆ. ಇದು ಎಂಬತ್ತೈತು, ಇದು ನೂರಾಯ್ತು. ಅಂದ್ರೆ ಪಿ ಒ ಕ್ಯೂ ಎಷ್ಟಾಗತ್ತಂದ್ರೆ ನೂರು ಡಿಗ್ರಿ ಆಗುತ್ತದೆ. ವರ್ಗಾಂತರ ಹತ್ತರಿಂದ ಇಪ್ಪತ್ತೈದರ ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ. ಮಧ್ಯಬಿಂದು ಕಂಡುಹಿಡಿಯೋಕೆ ಒಂದು ಸೂತ್ರ ಐತಿ. ಮಧ್ಯಬಿಂದು is equal to ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅಪಾನ್ ಟು. ಮಧ್ಯಬಿಂದು ಕಂಡುಹಿಡಿಯೋ ಸೂತ್ರ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅಪಾನ್ ಟು. ಹತ್ತು ಪ್ಲಸ್ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಹತ್ತು ಕೂಡಿಸಿದ್ರೆ ಮೂವತ್ತೈದು, ಮೂವತ್ತೈದಕ್ಕೆ ಎರಡರಿಂದ ಭಾಗಿಸಿದ್ರೆ ಹದಿನೇಳು ಬಿಂದು ಐದು. ಇಲ್ಲಿದೆ ನೋಡಿ, ಹದಿನೇಳು ಪಾಯಿಂಟ್ ಐದು. ಇದನ್ನು ಎಕ್ಸಾಕ್ಟ್ಲಿ ಕೊಟ್ಟಿದ್ದಾರೆ ಅವರು. ಸರಿ ಉತ್ತರ ಯಾವುದು? ಹದಿನೇಳು ಪಾಯಿಂಟ್ ಐದು ವರ್ಗಾಂತರ ಮಧ್ಯಬಿಂದು. ಹಾಂ, ಒಟ್ಟಾರೆ ಒಂದು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ಎರಡು ಅಂಕದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.